ಬೇಲೂರು ತಾಲೂಕು ವೀರಶೈವ ಮಹಿಳಾ ಘಟಕದಿಂದ ನಡೆದ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಪುಷ್ಪಗಿರಿ ಜಗದ್ಗುರುಗಳು ಉದ್ಘಾಟನೆ ಮಾಡಿದರು.
ಕರೆದಿಲ್ಲ ನೀವುಗಳು.
ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಉದ್ಘಾಟನಾ ಭಾಷಣವನ್ನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಮಹಿಳಾ ಘಟಕದಿಂದ ಹಮ್ಮಿಕೊಂಡ ಐದನೇ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಪುಷ್ಪಗಿರಿ ಮಠ ಒಂದು ಜಾತಿ ಧರ್ಮಕ್ಕೆ ಎಂದಿಗೂ ಸೀಮಿತವಾಗಿಲ್ಲ ಎಂಬ ಕಾರಣದಿಂದಲೇ ಪುಷ್ಪಗಿರಿಯಲ್ಲಿ ನಡೆಯುವ ಪ್ರತಿ ಚಟುವಟಿಕೆಗಳು ಜಾತ್ಯತೀತ ಮನೋಭಾವನೆಯಲ್ಲಿ ನಡೆಯುತ್ತಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಹತ್ತು ಹಲವು ಜಿಲ್ಲೆಯಲ್ಲಿ ಸಾವಿರಾರು ಮಹಿಳಾ ಸ್ವಸಹಾಯ ಸಂಘ ಸ್ಥಾಪನೆ ಮಾಡಿದೆ. ಈಗಾಗಲೇ ಹಾಸನ ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶ ನಡೆಸಿದ್ದು, ಸದ್ಯ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಫೆಬ್ರವರಿ ಹನ್ನೊಂದರಂದು ಬೃಹತ್ ಸಮಾವೇಶ ನಡೆಸಲಾಗುತ್ತದೆ. ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಎಲ್ಲ ಜಾತಿ ಮತ್ತು ಧರ್ಮದವರು ಒಟ್ಟಾಗಿ ಭಾಗವಹಿಸಿ ಸಂಸ್ಥೆಯಿಂದ ಫಲ ಪಡೆಯುತ್ತಿದ್ದಾರೆ ಎಂದ ಅವರು, ಇತ್ತೀಚಿನ ದಿನದಿಂದ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಸಂಘಟನೆಯ ಕೊರತೆ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಇಚ್ಛಾಶಕ್ತಿ ಇಲ್ಲದಿರುವುದು ಮತ್ತು ಸ್ವಪ್ರತಿಷ್ಠೆ ಕಾರಣವಾಗಿದೆ ಎಂದರು. ಪುಷ್ಪಗಿರಿ ಮಠ ಮತ್ತು ಅಲ್ಲಿನ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲಕ್ಕೆ ಅವಿನಾಭಾವ ಸಂಬಂಧವಿದೆ. ಆದರೆ ಮಠವನ್ನ ದೂರವಿಟ್ಟು ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಹಿಂದಿನ ಶಾಸಕರಾದ ಕೆಎಸ್ ಲಿಂಗೇಶ್ ಒಟ್ಟು ಮಾಡುವ ಪ್ರಯತ್ನ ನಡೆಸಲಿಲ್ಲ. ಸದ್ಯ ಇರುವ ಹಾಲಿ ಶಾಸಕರಾದ ಎಚ್ ಕೆ ಸುರೇಶ್ ಪ್ರಯತ್ನ ಮಾಡಬೇಕಿದೆ ಎಂದ ಅವರು, ಬೇಲೂರು ಪಟ್ಟಣದಲ್ಲಿ ಬೃಹತ್ ಗುರುಭವನ ನಡೆಸಲು ಅಡಿಪಾಯ ಹಾಕಿದ್ದಾರೆ ಹೊರತು ಕಟ್ಟಡ ಇನ್ನೂ ನಿರ್ಮಾಣವಾಗಿಲ್ಲ. ತಾಲೂಕು ವೀರಶೈವ ಮಹಿಳಾ ಸಂಘದಿಂದ ಹಮ್ಮಿಕೊಂಡ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆದರೆ ಇದರ ಉದ್ದೇಶವೇ ಮಹಿಳೆಯರಿಗೆ ತಿಳಿದಿಲ್ಲ. ಸಂಘಟನೆಯಿಂದ ಏನಾದರೂ ಸಾಧನೆ ಮಾಡುವ ಶಕ್ತಿ ಇರುತ್ತದೆ ಎಂದರು. ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಎರಡು ಎಗೆ ಸೇರ್ಪಡೆ ಮಾಡಬೇಕು ಎಂಬ ಒತ್ತಾಯಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಇನ್ನು ಪಟ್ಟಣದ ಹೃದಯ ಭಾಗದಲ್ಲಿ ಸ್ಥಾಪಿಸಲು ಮುಂದಾಗಿರುವುದು ಸಂತೋಷವಾಗಿದೆ. ಯಾವ ಕಾರಣಕ್ಕೂ ರಾತ್ರೋರಾತ್ರಿ ಬಸವಣ್ಣನವರ ಪ್ರತಿಮೆಯನ್ನ ಇಟ್ಟದೆ ಸರ್ವರು ಕೂಡಿ ಸ್ಥಾಪಿಸಬೇಕಿದೆ ಮತ್ತು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಯ ದೇಗುಲದಲ್ಲಿನ ಗೊಂದಲವನ್ನ ಶೀಘ್ರವೇ ಬಗೆಹರಿಸಲು ಮುಂದಾಗುವ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅರಕಲಗೂಡು ದೊಡ್ಡ ಮಠದ ಪೂಜ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಹಾಸನ ಜಿಲ್ಲಾ ವೀರಶೈವ ಸಂಘದ ಅಧ್ಯಕ್ಷ ಬಿಆರ್ ಗುರುದೇವ್, ತಾಲೂಕು ಅಧ್ಯಕ್ಷ ಬಿಎಂ ರವಿಕುಮಾರ್, ಮಹಿಳಾ ಅಧ್ಯಕ್ಷೆ ಅನ್ನಪೂರ್ಣ ಚಂದ್ರಶೇಖರ್, ಯುವ ಘಟಕದ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್, ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯ ಬಿಕೆ ಚಂದ್ರಕಲಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾಗರಹಳ್ಳಿ ನಟರಾಜ್, ಉಪಾಧ್ಯಕ್ಷೆ ಪಾರ್ವತಿ ಕಾರೆಡ್ಡಿ, ಜಿಲ್ಲಾಧ್ಯಕ್ಷ ಸುಧಾ ವಿನೋದ್, ರಾಜ್ಯ ಘಟಕದ ಸದಸ್ಯ ಜಯಶೀಲ ಜಯಶಂಕರ್, ಪ್ರೇಮಲತಾ ನಾಗರಾಜ್, ಕಾರ್ಯದರ್ಶಿ ಹೇಮಾ ವಿರೂಪಾಕ್ಷ, ದಿನೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಅದರ ಅರ್ಥ.
ನಮ್ಮ ಉದ್ದೇಶ ಏನು? ಒಬ್ಬ ಸ್ಪಷ್ಟತೆ. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾಜವನ್ನ, ಮೂಲ ಹುಟ್ಟಿದಂಥ ಸಮಾಜವನ್ನ ಧಿಕ್ಕರಿಸಿ ಆಚೆ ಬಂದರು. ಯಾಕೆ ಗೊತ್ತಾ? ಅವರಿಗೆ ಮೂಲ ಉದ್ದೇಶ ಸ್ಪಷ್ಟವಾಗಿ ಗೊತ್ತಿತ್ತು. ಸಾಕಷ್ಟು ಜನ ಮಹಾತ್ಮರು ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಂತವರಿದ್ದಾರೆ.
ಹ್ಞೂ ಸಾಯಂಕಾಲ ಸಾಯಂಕಾಲವರೆಗೂ
ಬಸವಣ್ಣನವರು ಅವತ್ತಿನ ಕಾಲದಲ್ಲಿ
ಒಂದು ಅರ್ಧ ಗಂಟೆ ಒಂದು ಗಂಟೆ ಎರಡು ಗಂಟೆ.
ಒಂದು ಧರ್ಮವನ್ನು ಸ್ಥಾಪಿಸಬೇಕಾದ್ರೆ ಅವರು ಯೋಚನೆ ಮಾಡಿದ್ರ, ಇದು ಎಂಟು ನೂರು ಸಾವಿರ ವರ್ಷಗಳ ಕಾಲ ನಿರಂತರವಾಗಿ ಸಮ ಈ ಧರ್ಮ ಅಥವಾ ಈ ಸಂಸ್ಕಾರ, ಈ ಪದ್ಧತಿಗಳು ಉಳಿಯುತ್ತೆ ಅನ್ನುವಂಥದ್ದು ಕಲ್ಪನೆ ಮಾಡಿದ್ರು ಅವರು.
ಒಂದು ಗಂಟೆ ಸ್ವಲ್ಪ ಮೇಡಮ್, ಕಾರ್ಯಕ್ರಮ ಸಿಕ್ಕಾಪಟ್ಟೆ ಇದೆ. ಹಾಂ, ಸರೌಂಡಿಂಗ್ ಐತೆ. ಹಾಂ, ಏನಾಗಬೇಕಿದೆ ಹೇಳಿ ಮೇಡಮ್?
ಕಲ್ಪನೆ ಆಕಸ್ಮಿಕವಾಗಿ ಮಾಡಿದ್ರು ಕೂಡ ಆ ಕಲ್ಪನೆ ಎಂತ ಮಹತ್ವದ್ದಾಗಿರ್ಬೋದು ಅಂತ ಯೋಚನೆ ಮಾಡಿ. ಅಂತ ವೀರಶೈವ ಮಹಾಸಭಾವನ್ನು ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಬಹುಶಃ ಸಾವಿರಾರು ನೂರಾರು ವರ್ಷಗಳ ಇತಿಹಾಸವನ್ನು ತಿಳ್ಕೊಂಡು ವೀರಶೈವ ಮಹಾಸಭಾವನ್ನು ಹುಟ್ಟುಹಾಕಿ ಆ ವೀರಶೈವ ಮಹಾಸಭೆಗೆ ಒಂದು ಶಕ್ತಿ ಬರಬೇಕು, ಈ ನಾಡಿನಲ್ಲಿ ಒಂದು ಸದೃಢವಾದ ಸಂಸ್ಥೆಯಾಗಿ ಬೆಳೆಯಬೇಕು, ಆರ್ಥಿಕವಾಗಿ, ಸಾಮಾಜಿಕ.
ಆಗಿದೆ ಅಂತಕ್ಕಂಥದ್ದು ಇದಿತ್ತು. ಸಂಬಂಧಪಟ್ಟಂತವ್ರಿಗೆ ಈಗಾಗಲೇ ನಾನು ಮಾತಾಡಿದ್ದೀನಿ. ಅದನ್ನ ನಾನು ನಮ್ಮ ಲಿಂಗೇಶಣ್ಣ ಎಲ್ಲ ಸೇರಿ ಅದನ್ನ ಸರಿಪಡಿಸ್ತಕ್ಕಂಥ ಸಮಾಜದ ಕರ್ತವ್ಯ ಯಾವುದು ಅಂತಕ್ಕಂಥದ್ದನ್ನ ಈ ಸಂದರ್ಭ ಭಾವಿಸ್ತಾ ಯಾವುದಕ್ಕೂ ಸಹ ಅನ್ಯತಾ ಭಾವಿಸೋದು ಬೇಡ ಅಂತ ಸ್ವಾಮೀಜಿಯವರಲ್ಲಿ ಮನವಿಯನ್ನ ಮಾಡ್ತಾ, ಇವತ್ತು ಈಗಾಗಲೇ ಹೇಳಿದ್ರು ಸ್ವಾಮೀಜಿಯವರು ಬಸವಣ್ಣನವರ ಒಂದು ಏನು ಸರ್ಕಲ್ನಲ್ಲಿ ಒಂದು ರಚನೆ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮ ಅದು ವಿಳಂಬಕ್ಕೆ ಮತ್ತೆ ಏನಕ್ಕಾಗಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ನಾನು ಅಧ್ಯಕ್ಷರ ಜೊತೆ ಅವತ್ತಿನ ಸಂದರ್ಭದಲ್ಲಿ ನಾನು ಮಾತಾಡಿದೆ. ಮಾತಾಡಿ ಸ್ವಾಮೀಜಿಯವರು ಊರಲ್ಲಿರಲಿಲ್ಲ ಅವತ್ತು. ಕಾರ್ಯಕ್ರಮ ಏನು ಬಸ ಸಿದ್ದರಾಮೇಶ್ವರ ಜಯಂತಿ ಇರೋದ್ರಿಂದ ಹೊರಗಡೆ ಇದ್ದಿದ್ರಿಂದ ಅದಾದ ನಂತರ ಒಂದು ದಿವಸ ಸಮಾಜದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಮಾಜದ ಮುಖಂಡರುಗಳನ್ನ ಒಳಗೊಂಡಂತೆ ಇದನ್ನ ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು ಅಂತಕ್ಕಂಥದ್ದನ್ನ ಪ್ರಸ್ತಾವನೆ ಮಾಡಿದಾಗ ಇಪ್ಪತ್ತರ ಬಾರಿ.